ಸಂಸದ Anantkumar Hegde Bhatkalದಲ್ಲಿ ತಮ್ಮದೇ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ವಿರುದ್ಧ ಹರಿಹಾಯುವ ಮೂಲಕ ಬಿಜೆಪಿ ಮನೆಯೊಳಗಿನ ಬೇಗುದಿಯನ್ನ ಹೊರಗೆ ಎಳೆದು ತಂದು ನಿಲ್ಲಿಸಿದ್ದಾರೆ.
ಫೇಸ್ಬುಕ್ ವಾಟ್ಸಪ್ ನಲ್ಲಿ ದೊಡ್ಡ ದೊಡ್ಡ ಪೋಸ್ಟ್ಗಳನ್ನು ಬರೆಯೋದೇ ಪುರುಷಾರ್ಥ ಅಂತ ಅನ್ಕೊಂಡಿದ್ರೆ ಖಂಡಿತವಾಗಿ ನಿಮ್ಮ ಭ್ರಮೆ ಕಣ್ರಿ, ಹಾಳು ಮಾಡಿದ್ದೀರಿ ಭಟ್ಕಳವನ್ನ. ಇವತ್ತು ಮತ್ತೊಬ್ಬರ ಕೈನಲ್ಲಿ ನಿಮ್ಮ ಅವಾಂತರಗಳು ಇಲ್ಲ ಅಂತಂದ್ರೆ ಇವತ್ತು ಶಾಸಕರಾಗಿರ್ತಿದ್ರು ಸುನಿಲ್ ನಾಯ್ಕರು. ಯಾರು ಬರ್ಬೇಕಾಗಿರ್ಲಿಲ್ಲ, ನಾನು ಬರ್ಬೇಕಾಗಿರ್ಲಿಲ್ಲ, ಯಾರು ಬರ್ಬೇಕಾಗಿರ್ಲಿಲ್ಲ. ಅವರು ಯಾರಾದ್ರೂ ತುಂಬಾ ಸಶಕ್ತ ವೀರ ಯುವಕರಿದ್ರೆ ಖಂಡಿತವಾಗಿ ಬನ್ನಿ, ಇವತ್ತೇ ಈ ಕುರ್ಚಿಯನ್ನು ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ, ಯಾರಾದ್ರೂ ಬಂದು ಕೂತ್ಕೊಳ್ಳಿ.
ಭಟ್ಕಳದ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಸಭಾಭವನದಲ್ಲಿ ಲೋಕಸಭಾ ಚುನಾವಣೆ ಪೂರ್ವಭಾವಿಯಾಗಿ ನಡೆದ ಬಿಜೆಪಿ ಶಕ್ತಿ ಕೇಂದ್ರದ ಸಭೆಯಲ್ಲಿ ತಮ್ಮ ಎಂದಿನ ಶೈಲಿಯಲ್ಲಿ ಪಕ್ಷದ ಮುಖಂಡರು ಕಾರ್ಯಕರ್ತರನ್ನ ತರಾಟೆಗೆ ತೆಗೆದುಕೊಂಡ್ರು. ಸೋಷಿಯಲ್ ಮೀಡಿಯಾವನ್ನ ಒಳ್ಳೆಯದಕ್ಕೆ ಬಳಸಿ, ಅದನ್ನ ಬಿಟ್ಟು ಯಾರದೋ ವೈಯಕ್ತಿಕ ವಿಷಯವನ್ನ ಎತ್ತಿಕೊಂಡು ವ್ಯಕ್ತಿಯ ತೇಜೋವಧೆ ಮಾಡುವ ಕೆಲಸ ಮಾಡಬಾರದು. ಕಳೆದ ಚುನಾವಣೆಯಲ್ಲಿ ನಿಮ್ಮ ಇಂತಹುದೇ ವರ್ತನೆಯಿಂದ ಪಕ್ಷಕ್ಕೆ ಸೋಲಾಯಿತು. ವರ್ತನೆ ಬದಲಾಗದಿದ್ರೆ ಮತ್ತೆ ನೂರು ವರ್ಷ ಕಳೆದ್ರೂ ಭಟ್ಕಳದಲ್ಲಿ ಬಿಜೆಪಿ ಗೆಲ್ಲೋದಿಲ್ಲ ಎಂದು ಅಸಮಾಧಾನ ಹೊರಹಾಕಿದ್ರು.
ಫೇಸ್ಬುಕ್ ನಲ್ಲಿ ವಾಟ್ಸಪ್ ನಲ್ಲಿ ಕೇವಲ ಒಂದೆರಡು ಚಾಟಿಂಗ್ ಮಾಡಿದ ತಕ್ಷಣ ನಾವೇನೋ ಭಾರಿ ದೊಡ್ಡ ರಾಜಕಾರಣಿಗಳು ಅಂತ ಅನ್ಕಂತಾರೆ. ನಾ ಹೇಳಿದ್ರೆ ದಯವಿಟ್ಟು ತಪ್ಪು ತಪ್ಪು ತಿಳ್ಕೊಬೇಡ್ರಿ. ಕಳೆದ ಚುನಾವಣೆಯಲ್ಲಿ ಸುನಿಲ್ ನಾಯ್ಕರು ಸೋತಿದ್ದು ಇದೇ ವಾಟ್ಸಪ್ ಮತ್ತು ನಿಮ್ಮ ಫೇಸ್ಬುಕ್ ಅವಾಂತರಗಳಿಂದ. ಬೇರೆ ಯಾರು ಬೇಕಿರ್ಲಿಲ್ಲ ಭಟ್ಕಳದಲ್ಲಿ ಗೆಲ್ಲಿಸಲಿಕ್ಕೆ, ಭಟ್ಕಳದ ಯುವಕರೇ ಗೆಲ್ಲಿಸ್ತಿದ್ರು. ಫೇಸ್ಬುಕ್ ಮತ್ತು ವಾಟ್ಸಪ್ಗಳ ಅವಾಂತರ ಇವತ್ತು ಮಾಜಿ ಆಗಿದೆ. ಫೇಸ್ಬುಕ್ ವಾಟ್ಸಪ್ ನಲ್ಲಿ ದೊಡ್ಡ ದೊಡ್ಡ ಪೋಸ್ಟ್ಗಳನ್ನು ಬರೆಯೋದೇ ಪುರುಷಾರ್ಥ ಅಂತ ಅನ್ಕೊಂಡಿದ್ರೆ ಖಂಡಿತವಾಗಿ ನಿಮ್ಮ ಭ್ರಮೆ ಕಣ್ರಿ, ಹಾಳು ಮಾಡಿದಿರಿ ಭಟ್ಕಳವನ್ನ. ಇವತ್ತು ಮತ್ತೊಬ್ಬರ ಕೈನಲ್ಲಿ ಕೊಟ್ಟಿದ್ರಿ. ನಿಮ್ಮ ಅವಾಂತರಗಳು ಇಲ್ಲ ಅಂತಂದ್ರೆ ಇವತ್ತು ಶಾಸಕರಾಗಿರ್ತಿದ್ರು ಸುನಿಲ್ ನಾಯ್ಕರು. ಯಾರು ಬರ್ಬೇಕಾಗಿರ್ಲಿಲ್ಲ, ನಾನು ಬರ್ಬೇಕಾಗಿರ್ಲಿಲ್ಲ, ಯಾರು ಬರ್ಬೇಕಾಗಿರ್ಲಿಲ್ಲ. ಅವರು ಶಾಸಕರಾಗಿ ಇವತ್ತು ಕೂತ್ಕೊತಿದ್ರು. ಈ ಅವಾಂತರಗಳನ್ನ ಸೃಷ್ಟಿ ಮಾಡದೇ ಇದ್ರು. ಅತಿ ಬುದ್ಧಿವಂತಿಕೆ, ಅತಿಯಾಗಿರತಕ್ಕಂಥ ಒಂದು ರೀತಿ ಚಟ ಚಟ ಸೋಷಿಯಲ್ ಮೀಡಿಯಾ ಚಟ. ಈ ಚಟದ ಪರಿಣಾಮವಾಗಿ ಇವತ್ತು ಮಾಜಿಗಳಾಗಿದ್ದಾರೆ. ಈ ಸಾಮಾಜಿಕ ಜಾಲತಾಣದ ಚಟದಿಂದ ಹೊರಗಡೆ ಬರದೇ ಇದ್ರೆ ಬೇಕು, ಅದು ಆರೋಗ್ಯಕರವಾಗಿರ್ಬೇಕು. ಅದು ಇಲ್ಲ ಅಂತಂದ್ರೆ ಭಟ್ಕಳದಲ್ಲಿ ಮತ್ತೆ ಯಾರೂ ಕೂಡ ಬಿಜೆಪಿಯಿಂದ ಶಾಸಕರ ಆಗೋದಿಲ್ಲ. ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ, ಬರೆದಿಟ್ಕೊಳ್ಳಿ. ದಯವಿಟ್ಟು ಇದರ ಅರ್ಥವನ್ನು ಮಾಡ್ಕೋಬೇಕು. ನಮ್ಗೆ ನಾವು ಕಂಡೀಷನ್ ಹಾಕೊಂಡಿಲ್ಲ, ನಮಗೆ ನಾವು ಕಂಟ್ರೋಲ್ ಮಾಡ್ಕೊಂಡಿಲ್ಲ ಮತ್ತು ಸರಿಯಾದಂತಹ ದಾರಿಯಲ್ಲಿ ಏನೋ ನಡೆದಿದೆ ಆಗಿದೆ, ಪುನಃ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು. ಇದೊಂದು ದೊಡ್ಡ ಚುನಾವಣೆ, ಆದದ್ದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಇವತ್ತು ಹೋಗ್ಬೇಕು. ಮುಂದಿನ ಚುನಾವಣೆಗೆ ಇದನ್ನ ಒಂದು ಮೈಲಿಗಲ್ಲು ಅಂತ ಭಾವಿಸ್ಬೇಕು, ಎದ್ ನಿಂತ್ಕೋಬೇಕು, ವಾಪಸ್ ಮತ್ತೆ ಎದ್ ನಿಂತ್ಕೋಬೇಕು. ಈ ಕೆಲಸ ನಾವು ಮಾಡಿದ್ರೆ ಮಾತ್ರ ಭಟ್ಕಳದಲ್ಲಿ ಬಿಜೆಪಿ ಭವಿಷ್ಯ ಇದೆ ಕಣ್ರಿ.
ಸಂಸದರು ಅಭಿವೃದ್ಧಿ ಕಾರ್ಯ ಮಾಡಿಲ್ಲ ಎಂದು ಹೇಳ್ತಾರೆ. ಆದ್ರೆ ನಾನು ಸಹಿ ಮಾಡದೇ ಇದ್ರೆ ಜಿಲ್ಲೆಯ ಗ್ರಾಮ ಪಂಚಾಯತ್ಗೆ ಅನುದಾನ ಬರಲು ಸಾಧ್ಯವೇ ಇರಲಿಲ್ಲ.
ಪ್ರತಿ ಒಂದರಲ್ಲಿ ಕೂಡ ಅದು ಕೇಂದ್ರ ಸರ್ಕಾರದ್ದೇ ಯೋಜನೆ. ಉತ್ತರ ಕನ್ನಡ ಜಿಲ್ಲೆಗೆ ನಾನೇ ಅಧ್ಯಕ್ಷ ಇದ್ದೀನಿ. ಅದು ನೀವೇನ್ ಮಾಡಿದಿರಿ ಅಂತ ಯಾರಾದ್ರೂ ಗ್ರಾಮ ಪಂಚಾಯತಿ ಅವ್ರು ಕೇಳಿದ್ರೆ ನಾನು ಸಹಿ ಹಾಕಿದ್ರೇನೆ ಅಣ್ಣ ನಿಮ್ ಗ್ರಾಮ ಪಂಚಾಯತಿಗೆ ದುಡ್ಡು ಬರುದು, ಇಲ್ಲ ಅಂತಂದ್ರೆ ದುಡ್ಡು ಬರುದಿಲ್ಲ. ಅದಕ್ಕೆ ಇವರು ಮೆಂಬರ್ ಇರ್ತಾರೆ, ಶಾಸಕರು ಮೆಂಬರ್ ಇರ್ತಾರೆ. ಎಲ್ಲ ಶಾಸಕರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಇಷ್ಟು ಮಾತ್ರ ಮೆಂಬರ್ಸ್ ಇರ್ತಾರೆ. ಎಲ್ಲ ಅಧಿಕಾರಿಗಳನ್ನು ಒಳಗೊಂಡಂತೆ ಆ ಕಮಿಟಿ ಅಪ್ರೂವಲ್ ಕೊಟ್ಟರೆ ಮಾತ್ರ ಗ್ರಾಮ ಪಂಚಾಯತಿಗಳಿಗೆ ಹಣ ಬರುತ್ತೆ, ಇಲ್ಲ ಅಂತಂದ್ರೆ ಬರುದಿಲ್ಲ.
ನಾನು ನನ್ನ ಕಾರಿನಲ್ಲಿ ಗುದ್ದಲಿ ಪೂಜೆಗೆ ಪಿಕಾಶಿ ಹಿಡಿದುಕೊಂಡು ಅಲೆದಾಡೋದಿಲ್ಲ. ನಿಮಗೆ ಅಭಿವೃದ್ಧಿಯ ವ್ಯಾಖ್ಯಾನ ಹೇಗೆ ಮಾಡಬೇಕು ಎನ್ನೋದ್ರ ಅರಿವಿಲ್ಲ. ಶಾಸಕ ಸಂಸದರಿಗೆ ತಮ್ಮದೇ ಆದ ಕೆಲಸಗಳಿರ್ತವೆ, ಅವೆರಡೂ ಒಂದೇ ಅಲ್ಲ. ನನ್ನ ಬಗ್ಗೆಯೇ ಮಾತನಾಡ್ತೀರಿ. ನಾನೇನು ರಾಜಕಾರಣಿಯಾಗಿ ಸಾಯೋದಿಲ್ಲ ಎಂದು ಮೊದಲೇ ಹೇಳಿದ್ದೇನೆ.
ನಮ್ಮ ಕಣ್ಣೆದುರುಗಡೆ ರಾಜಕಾರಣಿ ಅಂತಂದ್ರೆ ಈ ಕೈಯಲ್ಲಿ ಯಾವತ್ತು ಕತ್ತರಿ ಇರಬೇಕು, ಜೊತೆಯಲ್ಲಿ ಒಂದು ರಿಬ್ಬನ್ ಇರಬೇಕು, ಗಾಡಿಯಲ್ಲಿ ಪಿಕಾಸೋ ಅಥವಾ ಗುದ್ಲಿ ಇರಬೇಕು. ಗುದ್ಲಿ ಪೂಜೆ, ಇಲ್ಲ ಅಂತಂದ್ರೆ ಕಟ್ ಮಾಡೋದು, ಇಷ್ಟೇ ರಾಜಕಾರಣಿ ಅಂತಂದ್ರೆ ಇಷ್ಟೇ ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ ನಾವು. ಈ ನಾಲ್ಕು ಆಯುಧಗಳನ್ನು ಇಟ್ಕೊಂಡು ಯಾವತ್ತು ತಿರುಗುದು ಇಪ್ಪತ್ನಾಲ್ಕು ಗಂಟೆ. ಹೆಚ್ಚು ಹೆಚ್ಚು ಅಂತಂದ್ರೆ ನಾನು ಬೋರ್ಡ್ ಎಲ್ಲ ಕಡೆ ಕಾಣಬೇಕು. ಈ ಹುಚ್ಚು ಹವ್ಯಾಸದ ಪರಿಣಾಮವಾಗಿ ಜನರಿಗೂ ಕೂಡ ರಾಜಕಾರಣದ ಬಗ್ಗೆ ತಪ್ಪು ಅಭಿಪ್ರಾಯ ಬಂದಿದೆ. ರಾಜಕಾರಣಿಗಳಿಗೂ ಕೂಡ ತಮ್ಮ ಕೆಲಸದ ವ್ಯಾಪ್ತಿ ಏನು ಅಂತ ಗೊತ್ತೇ ಆಗುದಿಲ್ಲ.
ನಿಮ್ಮಲ್ಲಿ ಯಾರಿಗಾದ್ರೂ ದಮ್ಮಿದ್ರೆ ಬಂದು ನನ್ನ ಕುರ್ಚಿಯಲ್ಲಿ ಕುಳಿತುಕೊಳ್ಳಿ ಎನ್ನುತ್ತಾ ಕುರ್ಚಿಯನ್ನ ತೆಗೆದು ಟೇಬಲ್ ಮೇಲೆ ಇಟ್ಟು ಹೂಂಕರಿಸಿದ್ರು.
ಅಷ್ಟು ಸುಲಭದಲ್ಲ ರಾಜಕಾರಣ, ಅಷ್ಟು ಸುಲಭದಲ್ಲಿಲ್ಲ ರಾಜಕಾರಣ. ಎಲ್ಲರೂ ರಾಜಕಾರಣ ಮಾಡ್ಬಿಡ್ತಿದ್ರು, ಸೊ ರಾಜಕಾರಣ ಅಷ್ಟು ಸುಲಭ ಅಂತ ಆಗಿದ್ದಿದ್ರು. ಈ ಕ್ಷೇತ್ರದ ಅರಿವೇ ಇಲ್ಲದೆ ಇರತಕ್ಕಂಥ ಜನ ಇವತ್ತು ಪಾರ್ಲಿಮೆಂಟಿನ ಬಗ್ಗೆ ಚರ್ಚೆ ಮಾಡ್ತಾರೆ, ಪಾರ್ಲಿಮೆಂಟಿನ ಬಗ್ಗೆ ಚರ್ಚೆ ಮಾಡ್ತಾರೆ. ಈ ಕ್ಷೇತ್ರದ ಅರಿವೇ ಇಲ್ಲ. ಕಿತ್ತೂರು ಖಾನಾಪುರ ಎಲ್ಲಿದೆ ಅಂತ ಗೊತ್ತಿಲ್ಲ, ಮ್ಯಾಪ್ನಲ್ಲಿ ತೋರಿಸು ಅಂತಂದ್ರು ತೋರಿಸ್ಲಿಕ್ಕೆ ಬರುದಿಲ್ಲ. ಅಂಥವರೆಲ್ಲ ಇವತ್ತು ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಯಾರಾದ್ರೂ ತುಂಬಾ ಸಶಕ್ತ ವೀರ ಯುವಕರಿದ್ರೆ ಖಂಡಿತವಾಗಿ ಬನ್ನಿ, ಇವತ್ತೇ ಈ ಕುರ್ಚಿಯನ್ನು ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ, ಯಾರಾದ್ರೂ ಬಂದು ಕೂತ್ಕೊಳ್ಳಿ.
ಜಿಲ್ಲೆಯಲ್ಲಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಿಲ್ಲ ಎಂದು ನನ್ನ ಮೇಲೆ ಆಪಾದಿಸ್ತಾರೆ. ದೇಶದ ಯಾವ ಭಾಗದಲ್ಲಿಯೂ ಕೇಂದ್ರ ಸರ್ಕಾರ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಿಲ್ಲ. ಅದೇನಿದ್ರೂ ರಾಜ್ಯ ಸರ್ಕಾರದ ಕೆಲಸ.
ಖಂಡಿತವಾಗಿ ಜೀರೋ ಆನ್ಸರ್. ಕೇಂದ್ರ ಸರ್ಕಾರ ಇದು ಮಾಡುದಿಲ್ಲ, ರಾಜ್ಯ ಸರ್ಕಾರ ಮಾಡಬೇಕಾಗುತ್ತೆ. ರಾಜ್ಯ ಸರ್ಕಾರ ಪ್ರಸ್ತಾವನೆಯನ್ನು ಕಳಿಸ್ಕೊಡ್ಬೇಕಾಗುತ್ತೆ. ಪ್ರಸ್ತಾವನೆ ಅದಕ್ಕೋಸ್ಕರ ತಾನೇ ಚುನಾವಣೆಗೆ ಮುಂಚೆ ನಮ್ಮ ಮಂತ್ರಿಗಳು ಅವರು ಇವರು ಎಲ್ಲ ಕುಮಟಾದಲ್ಲಿ ಬಂದು ಎಲ್ಲ ಹೋದ್ರಲ್ಲ. ಸೆಂಟ್ರಲ್ ಗೌರ್ಮೆಂಟ್ ದವ್ರು ಯಾಕೆ ಬಂದಿಲ್ಲ ಹಾಗಿದ್ರೆ? ಅವರೇ ಯಾಕೆ ಬಂದ್ರು ಕೇಳ್ಬೋದಿತ್ತಲ್ಲ ರಾಜ್ಯ ಸರ್ಕಾರದವರು, ನೀವು ಬರ್ರಿ, ಇಷ್ಟು ಮಂದಿ ಹೇಳ್ತಾ ಇದ್ದಾರೆ, ನಿಮ್ಗೆ ಕೇಳಂಗಿಲ್ಲ ಏನ್ ಕಿವಿ, ಬರ್ರಿ. ರಾಜ್ಯ ಸರ್ಕಾರ ಇದನ್ನ ಮಾಡಬೇಕು.
ಸಭೆಯಲ್ಲಿ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಸಿದ್ದರಾಮುಲ್ಲಾ ಖಾನ್ ಎಂದು ಅಪಹಾಸ್ಯ ಮಾಡಿದ ಸಂಸದ ಅನಂತಕುಮಾರ್ ಭಟ್ಕಳದ ಚಿನ್ನದ ಪಳ್ಳಿ, ಶಿರಸಿ ವೀರವಿಠಲ ದೇವಸ್ಥಾನ ನಿರ್ಮಾಣದ ಬಗ್ಗೆಯೂ ಪುನರುಚ್ಚರಿಸಿದ್ದಾರೆ. ಅಲ್ಲದೆ ನನ್ನ ಮೇಲೆ ಎಷ್ಟು ಪ್ರಕರಣ ದಾಖಲಿಸಿದ್ರೂ ಅಂಜೋದಿಲ್ಲ ಎನ್ನುತ್ತಾ ಕಾರ್ಯಕರ್ತರನ್ನ ಪ್ರಚೋದಿಸುವ, ಉತ್ಸಾಹ ತುಂಬುವ ಪ್ರಯತ್ನ ಮಾಡಿದ್ರು.
ಗ್ಯಾರಂಟಿ ಕೊಟ್ಕೊಂಡು ಆಮೇಲೆ ಸದನದಲ್ಲಿ ಬಂದು ಹೇಳಿದ್ರು, ಹೇಳಿದ್ದೆಲ್ಲ ಮಾಡೋಕಾಯ್ತದ, ಹೇಳ್ತೀವಪ್ಪ ಇದ್ರೆ ತಾನೆ ಹೇಳಿದ್ದೆಲ್ಲ ಮೊಡಕಾಯ್ತದ, ಹೇಳ್ತೀವಪ್ಪ. ಇದನ್ನು ಬಿಜೆಪಿ ಹೇಳಲಿಕ್ಕೆ ಆಗುದಿಲ್ಲ. ನಾವು ಏನ್ ಹೇಳ್ತೀವೋ ಅದನ್ನ ಮಾಡಿ ತೋರಿಸ್ತೀವಿ. ನಾವು ಹೇಳಿದ ನಂತರದಲ್ಲಿ ಅದು ನಮ್ದು ಬದ್ಧತೆ. ರಾಮ ಮಂದಿರ ಹೇಳಿದ್ವಿ, ತ್ರೀ ಸೆವೆಂಟಿ ಹೇಳಿದ್ವಿ, ರಸ್ತೆ ಅಭಿವೃದ್ಧಿ ಹೇಳಿದ್ವಿ, ಜನರ ಅಭಿವೃದ್ಧಿ ಹೇಳಿದ್ವಿ. ಮೊನ್ನೆ ಸರ್ವೆ ರಿಪೋರ್ಟ್ ಬರ್ತಾ ಇದೆ, ಶೇಕಡ ಎರಡರಷ್ಟು ಮಾತ್ರ ಕಡು ಬಡತನದ ರೇಖೆಯಲ್ಲಿದ್ದಾರೆ. ಅಂದ್ರೆ ಬಡತನದ ರೇಖೆಗಿಂತ ಇವತ್ತು ಎಷ್ಟು ಜನರನ್ನ ಹೊರಗಡೆ ತಂದಿದೀವಿ. ಇದನ್ನ ನಾವು ವಾಗ್ದಾನ ಮಾಡಿದ್ವಿ ಚುನಾವಣೆಗೆ ಮುಂಚೆ, ಮಾಡಿ ತೋರಿಸಿದ್ವಿ. ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಮುಂದಿನ ದಿವಸದಲ್ಲಿ ನಮ್ಮ ಶಿರಸಿಯ ವೀರವಿಠಲ್ ದೇವಸ್ಥಾನನೂ ಆಗತ್ತೆ, ಯಾಕಂದ್ರೆ ಅದು ಮಸೀದಿ ಆಗಿದೆ. ಭಟ್ಕಳದ ಚಿನ್ನದ ಪಳ್ಳಿ ಕಣ್ಣಿಗೆ ಕುಗ್ತಾ ಇದೆ. ಇದು ಕೂಡ ಮುಂದಿನ ದಿವಸದಲ್ಲಿ ಹಿಂದೂಗಳ ಆಸ್ತಿ.
ಮಾಜಿ ಶಾಸಕ ಸುನಿಲ್ ನಾಯ್ಕ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಎನ್ಎಸ್ ಹೆಗಡೆ, ಉಪಾಧ್ಯಕ್ಷ ಚಂದ್ರು ಎಸಳೆ, ಭಟ್ಕಳ ಬಿಜೆಪಿ ಘಟಕದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್ ಮಾತನಾಡಿದರು. ವೇದಿಕೆಯಲ್ಲಿ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿಗಳಾದ ಸುಬ್ರಾಯ್ ದೇವಾಡಿಗ, ಶ್ರೀಕಾಂತ್ ನಾಯ್ಕ್, ದೀಪಕ್ ನಾಯ್ಕ್ ಮಂಕಿ, ವೆಂಕಟೇಶ್ ನಾಯ್ಕ್ ಮುಟ್ಟಳ್ಳಿ, ಮೂರ್ತಿ ಹೆಗಡೆ, ಶ್ರೀಧರ್ ನಾಯ್ಕ್ ಮುರುಡೇಶ್ವರ ಮೊದಲಾದವರು ಉಪಸ್ಥಿತರಿದ್ದರು. ನಾನು ಶ್ರೀರಾಮಲಲ್ಲಾನ ಮೂರ್ತಿಯನ್ನ ಕೆತ್ತಿದ್ದಲ್ಲ, ಶ್ರೀರಾಮಚಂದ್ರ ನನ್ನ ಕೈಯಿಂದ ಮೂರ್ತಿಯನ್ನ ನಿರ್ಮಿಸಿಕೊಂಡು ನನಗೆ ಧನ್ಯರನ್ನಾಗಿಸಿದ್ದಾರೆ. ಶ್ರೀರಾಮನ ಮೂರ್ತಿ ನಿರ್ಮಿಸಲು ಅವಕಾಶ ಸಿಕ್ಕಿದ್ದು ನನ್ನ ಪೂರ್ವದ ಪುಣ್ಯ ಎಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲಾನ ಮೂರ್ತಿ ನಿರ್ಮಿಸಿದ ಶಿಲ್ಪಿ ಅರುಣ್ ಯೋಗಿರಾಜ್ ತಿಳಿಸಿದರು. Karwar ನಗರದ ಸಾಗರ ದರ್ಶನ್ ಹಾಲ್ನಲ್ಲಿ ನಡೆದ ಡಾಕ್ಟರ್ ಹಿರೇಮಠ ಫೌಂಡೇಶನ್ ಮತ್ತು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯವರು ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಅಭಿನವ ಅಮರಶಿಲ್ಪಿ ಬಿರುದು ಹಾಗೂ ಪ್ರಶಸ್ತಿಯನ್ನ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರರ ದೇವಸ್ಥಾನವಾಗಬೇಕೆಂದು ಅನೇಕರು ಶತಮಾನಗಳ ಕಾಲ ಹೋರಾಟ ನಡೆಸಿ ಬಹಳಷ್ಟು ತ್ಯಾಗ ಮಾಡಿದ್ದಾರೆ. ಅವರ ತ್ಯಾಗದ ಕಾರಣ ನನಗೆ ಮೂರ್ತಿ ನಿರ್ಮಿಸುವ ಜವಾಬ್ದಾರಿ ಸಿಕ್ಕಿದ್ದು ಅದು ನನ್ನ ಭಾಗ್ಯ ಎಂದು ಭಾವಿಸ್ತೇನೆ. ಅಭಿನವ ಅಮರಶಿಲ್ಪಿ ಎಂಬ ಬಿರುದನ್ನ ಧರಿಸೋದು ಹೆಮ್ಮೆಯಾಗಿದ್ದು, ದೇವರು ನನ್ನ ಕೈಯಿಂದ ಇಂತಹ ಅನೇಕ ಮೂರ್ತಿಗಳನ್ನ ನಿರ್ಮಿಸಿಕೊಂಡು ನನ್ನ ಕಲೆಯನ್ನ ಉದ್ಧಾರ ಮಾಡಲಿ ಎಂದು ವಿನಂತಿಸಿಕೊಂಡ್ರು.
ಈ ಒಂದು ಬಿರುದನ್ನು ನಾನು ನನ್ನ ಸಹ ಕಲಾವಿದರು ಮತ್ತು ನನ್ನಂತೆ ವರ್ಕ್ ಮಾಡಿರೋ, ನನ್ನಂತೆ ಕೆಲಸ ಮಾಡಿರೋ ಸಾವಿರಾರು ಶಿಲ್ಪಿಗಳಿಗೆ ಅರ್ಪಿಸಲಿಕ್ಕೆ ಬಯಸ್ತೀನಿ. ಅಯೋಧ್ಯೆ ಅಂದರೆ ಬರೀ ನನ್ನೊಬ್ಬನಿಂದ ನಿರ್ಮಾಣ ಆದಂಥದ್ದಲ್ಲ, ನಮ್ಮ ಸಾವಿರಾರು ಶಿಲ್ಪಿಗಳು, ಸಾವಿರಾರು ಇಂಜಿನಿಯರ್ಸ್ಗಳು, ಭಾಳಷ್ಟು ಲಕ್ಷಾಂತರ ಜನ ಅವರು ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಇದನ್ನು ಸಮರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ಜವಾಬ್ದಾರಿ, ಈ ಒಂದು ಬಿರುದು ಇನ್ನು ನಮ್ಮ ಜವಾಬ್ದಾರಿನ ಹೆಚ್ಚು ಮಾಡಿದೆ. ಇನ್ನು ನಮ್ಮ ಶಿಲ್ಪಕಲೆಯಲ್ಲಿ, ನಮ್ಮ ಶಿಲ್ಪಶಾಸ್ತ್ರದ ಸಂಬಂಧಪಟ್ಟ ವಿಷಯಗಳಲ್ಲಿ ಇನ್ನೂ ಹೆಚ್ಚಿನ ಅಧ್ಯಯನ ಮಾಡ್ತಾ ಮುಂದಿನ ಪೀಳಿಗೆಯ ಮಕ್ಕಳಿಗೂ ನನ್ನ ನನ್ನಲ್ಲಿರೋ ವಿದ್ಯೆಯನ್ನು ದಾರಿ ಎಳೆಯುತ್ತಾ ಮುಂದಿನ ಸಿಗುವ ಕೆಲಸಗಳನ್ನ ಇನ್ನೂ ಶ್ರದ್ಧೆಯಿಂದ ಮಾಡುವಂಥ ಶಕ್ತಿಯನ್ನು ನಮ್ಮ ರಾಮರು ನೀಡಲಿ ಅಂತ ಕೇಳ್ಕೊತೀನಿ.
ಕಾರ್ಯಕ್ರಮದ ದಿಕ್ಸೂಚಿ ಭಾಷಣ ಮಾಡಿದ ಶ್ರೀರಾಮ ಸೇನೆಯ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್, ಅಯೋಧ್ಯೆಯ ಶ್ರೀರಾಮಲಲ್ಲಾ ಮೂರ್ತಿಯ ಸೃಷ್ಟಿಕರ್ತ ನಮ್ಮ ಕನ್ನಡಿಗ ಎಂದು ಹೇಳಲು ಹೆಮ್ಮೆಯಾಗ್ತಿದ್ದು, ಮೂರ್ತಿಕಾರ ಅರುಣ್ ಯೋಗಿರಾಜರ ಹೆಸರು ಮುಂದಿನ ಸಾವಿರಾರು ವರ್ಷಗಳವರೆಗೆ ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿಯಲಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಲೇ ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ ಆಗ್ಬೇಕಿತ್ತು. ಆದರೆ ಕಾಂಗ್ರೆಸ್ಸಿಗರ ಕಾರಣದಿಂದ ಇಷ್ಟು ವರ್ಷ ವಿಳಂಬವಾಗಿದೆ. ಮುಂದಿನ ದಿನಗಳಲ್ಲಿ ಕಾಶಿ ವಿಶ್ವನಾಥ ಹಾಗೂ ಮಥುರಾದಲ್ಲಿ ಸಹ ಅರುಣ ಯೋಗಿರಾಜ ನಿರ್ಮಿಸಿದ ಮೂರ್ತಿಗಳೇ ಪ್ರತಿಷ್ಠಾಪನೆಯಾಗುವಂತಾಗಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅತ್ಯಂತ ಆನಂದದ ಕ್ಷಣ ಇದು. ಇವತ್ತು ಆ ಒಬ್ಬ ಮೂರ್ತಿಕಾರನನ್ನ, ಅವರ ಮಾತನ್ನ, ಅವರ ವಿಚಾರವನ್ನ ಕೇಳುವಂಥದ್ದು, ಅವರ ದರ್ಶನ ಮಾಡುವಂಥದ್ದು ರಾಮನ ಪ್ರತಿರೂಪ ನಮಗೆ ದರ್ಶನ ಆದಂಗಾಯ್ತು. ಎಷ್ಟು ಶ್ರೇಷ್ಠವಾದಂತಹ ಕಲೆ ನೋಡಿ. ಒಬ್ಬ ಸಂಗೀತಕಾರ ಆ ಕಾವ್ಯದಲ್ಲಿ ಕಂಡುಹಿಡಿತಾನ, ಚಿತ್ರಕಾರ ಚಿತ್ರದಲ್ಲಿ ಜೀವಂತಿಕೆಯನ್ನು ಕಂಡುಹಿಡಿತಾನೆ, ಸಾಹಿತ್ಯ ಸಾಹಿತಿ ಅಕ್ಷರಗಳಲ್ಲಿ ಅದನ್ನ ಕಂಡುಹಿಡಿತಾನೆ. ಹಾಗೆ ಇವತ್ತಿನ ವ್ಯಕ್ತಿ ಕಲ್ಲಿನಲ್ಲಿ ರಾಮನನ್ನ ಕಂಡುಹಿಡಿದಂತಹ ಅರುಣ್ ಯೋಗಿರಾಜರು. ಡಾಕ್ಟರ್ ಹಿರೇಮಠ್ ಫೌಂಡೇಶನ್ ಅತ್ಯಂತ ಯೋಗ್ಯವಾದಂತಹ ನಿರ್ಣಯವನ್ನು ತಗೊಂಡಿದ್ದಾರೆ. ಇವತ್ತು ಚಾಣಕ್ಯ ಅಂದ ತಕ್ಷಣನೇ ಲಕ್ಷಾಂತರ ದೇವಸ್ಥಾನಗಳು, ಮೂರ್ತಿಗಳು, ಕೆತ್ತನೆಗಳು ನೆನಪಾಗುತ್ತೆ. ಈಗ ಇತಿಹಾಸದಲ್ಲಿ ಅಭಿನವ ಅಮರ ಶಿಲ್ಪಿ ಅಂತ ಹೇಳಿ ಇವತ್ತೇನು ಬಿರುದು ಕೊಟ್ಟಿದ್ದಾರೆ, ಇದು ಒಂದು ಇತಿಹಾಸದಲ್ಲಿ ನಿಶ್ಚಿತವಾಗಿ ಉಳಿಯುತ್ತೆ.
ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎರಡ್ನೂರಕ್ಕೂ ಹೆಚ್ಚು ದೇವಸ್ಥಾನಗಳ ಮುಖ್ಯಸ್ಥರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾಗಾ ಸಾಧುಗಳು ಉಪಸ್ಥಿತರಿದ್ದರು. ಶ್ರೀರಾಮಲಲ್ಲಾನ ಮೂರ್ತಿ ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜರಿಗೆ ಭಕ್ತರು ಪುಷ್ಪವೃಷ್ಟಿ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹಿರೇಮಠ ಫೌಂಡೇಶನ್ನ ಸಂಸ್ಥಾಪಕ ಡಾಕ್ಟರ್ ವಿಶ್ವನಾಥ್ ಹಿರೇಮಠ, ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಗೋಕರ್ಣದಲ್ಲಿ ಪ್ರವಾಸಿ ವಾಹನ ಬಡಿದು ತೀವ್ರ ಗಾಯಗೊಂಡ ಬೀದಿ ನಾಯಿಗೆ ವಿದೇಶಿ ಮಹಿಳೆ ಚಿಕಿತ್ಸೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ಗೋಕರ್ಣ ವೆಂಕಟರಮಣ ದೇವಾಲಯದ ಎದುರಿನ ರಥಬೀದಿ ರಸ್ತೆಯ ಅಂಚಿನಲ್ಲಿ ಮಲಗಿದ್ದ ಬೀದಿ ನಾಯಿಗೆ ಬೆಂಗಳೂರು ಮೂಲದ ಪ್ರವಾಸಿ ವಾಹನ ಬಡಿದಿತ್ತು. ತೀವ್ರ ಗಾಯಗೊಂಡು ನಾಯಿಯು ನರಳುತ್ತಿದ್ದುದನ್ನ ಕಂಡ ವಿದೇಶಿ ಮಹಿಳೆ ಔಷಧ ತಂದು ಉಪಚರಿಸಿ ತಿಂಡಿ ನೀರು ನೀಡಿ ಪಕ್ಕದಲ್ಲಿ ಮಲಗಿಸಿ ಸುತ್ತಲೂ ಕಲ್ಲು ಹಾಕಿ ಯಾರೂ ಹಾಯದಂತೆ ಮಾಡಿದ್ದು ನಿತ್ಯ ಚಿಕಿತ್ಸೆ ಮಾಡ್ತಿದ್ದಾರೆ. ಪ್ರಾಣಿ ಪ್ರಿಯ ಸುಜಯ್ ಶೆಟ್ಟಿ ಸಹ ಪಶು ವೈದ್ಯರನ್ನ ಕರೆಯಿಸಿ ಚಿಕಿತ್ಸೆಗೆ ನೆರವಾಗಿದ್ದಾರೆ. ಇವರಿಗೆ ಹಲವು ವಿದೇಶಿ ಪ್ರವಾಸಿಗರು ಸಹಕಾರ ನೀಡುತ್ತಿದ್ದು ಮೂಕ ಪ್ರಾಣಿಯ ಜೀವ ಉಳಿಸಲು ಶ್ರಮಿಸುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಯಲ್ಲಾಪುರ ತಾಲೂಕಿನ ಇಡಗುಂದಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಲಿಂಗದ ಬೈಲ್ನಲ್ಲಿ ಬುಡಕಟ್ಟು ಸಿದ್ದಿ ಸಮುದಾಯದ ಪ್ರವಾಸೋದ್ಯಮ ಹೋಮ್ ಸ್ಟೇ ವಿದ್ಯುಕ್ತವಾಗಿ ಲೋಕಾರ್ಪಣೆಗೊಂಡಿತು. ಬುಡಕಟ್ಟು ಸಮುದಾಯದ ಆರ್ಥಿಕ ಪ್ರಗತಿಗೆ ಸ್ವಸಹಾಯ ಸಂಘದ ಅಡಿಯಲ್ಲಿ ಸಿದ್ದಿ ಬುಡಕಟ್ಟು ಮಹಿಳೆಯರಿಂದ ಸಂಘಟಿತವಾದ ಗುಂಪಿಗೆ ಸೀತಾರಾಮ ಸಂಜೀವಿನಿ ಸಂಘದ ಅಡಿಯಲ್ಲಿ ಡಮಾಮಿ ಸಿದ್ದಿ ಪ್ರವಾಸೋದ್ಯಮ ಹೋಮ್ ಸ್ಟೇ ಚಾಲನೆ ಪಡೆಯಿತು. ಡಮಾಮಿ ಹೋಮ್ ಸ್ಟೇಯನ್ನ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವರಾಂ ಹೆಬ್ಬಾರ್ ಉದ್ಘಾಟಿಸಿದರು. ಸಮಾಜದಲ್ಲಿ ಅತ್ಯಂತ ಹಿಂದುಳಿದ ಮತ್ತು ಆರ್ಥಿಕವಾಗಿ ದುರ್ಬಲರಾದ ಬುಡಕಟ್ಟು ಸಿದ್ದಿ ಸಮುದಾಯದ ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಪ್ರವಾಸೋದ್ಯಮದ ಭಾಗವಾದ ಹೋಮ್ ಸ್ಟೇ ಅನುಕೂಲವಾಗಿದೆ. ನೈಸರ್ಗಿಕ ಮತ್ತು ಸಾಂಪ್ರದಾಯಿಕ ಉಪಚಾರದ ಸೇವೆಯಿಂದ ಬರುವ ಪ್ರವಾಸಿಗರಿಗೆ ಮೆಚ್ಚುಗೆಯಾಗುವಂತೆ ವ್ಯವಸ್ಥೆ ಕಲ್ಪಿಸಿ ಹೆಸರುಗಳಿಸಬೇಕಿದೆ. ಇಂತಹ ಯೋಜನೆ ಅನುಷ್ಠಾನಕ್ಕೆ ತರುವಲ್ಲಿ ಶ್ರಮಿಸಿದ ಪ್ರತಿಯೊಬ್ಬರಿಗೂ ಅಭಿನಂದಿಸುತ್ತೇನೆ ಎಂದು ಶಾಸಕ ಹೆಬ್ಬಾರ್ ಹೇಳಿದರು.
ಬಹಳ ಸಂತೋಷದಿಂದ ನಾವೆಲ್ಲರೂ ಸೇರಿ ಇವತ್ತು ಇದನ್ನು ಉದ್ಘಾಟನೆ ಮಾಡಿದ್ದೇವೆ. ಹಿಂದಿನ ಬಾರಿಯೇ ಉದ್ಘಾಟನೆ ಆಗಬೇಕಾಗಿದ್ದಂಥ ಕಟ್ಟಡ ಅವತ್ತು ನನಗೆ ಅನಿವಾರ್ಯವಾಗಿ ಬರಲಿಕ್ಕಾಗಿಲ್ಲ. ಬಂದು ಅವತ್ತು ಮಾಡಿ ಮುಗಿಸೇ ಹೋಗ್ತಿದ್ದೆ ನಾನು. ಕೆಲವೊಂದು ಅಹಿತಕರ ಘಟನೆ ಕಾರಣಕ್ಕಾಗಿ ಆವತ್ತು ಮುಂದುವರಿತು. ಅದಕ್ಕೆ ಇವತ್ತು ಏನೇ ಏನೆಲ್ಲ ಯಾವ ಅಡೆತಡೆ ಬಂದು ಎದುರಿಸಿದನ ಮಾಡಬೇಕು ಅಂತೇಳಿ ಬಂದಿದ್ದೀವಿ. ಬಹಳ ಪ್ರೀತಿಯಿಂದ ವಿಶೇಷವಾದ ಕಂಡುಗೆ ಅಭಿನಂದನೆ ಹೇಳ್ತೇನೆ ಸಿ ಒಗೆ. ಒಂದು ತುಳಿತಕ್ಕೊಳಗಾದಂಥ ಸಮುದಾಯಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅವನ್ನು ಸಮಾಜದ ಮೇಲ್ಪಂಕ್ತಿಯಲ್ಲಿ ತಗೊಂಡು ಹೋಗಬೇಕು. ಹೊರಗಿನ ಜನಕ್ಕೆ ಮಾನ ಸನ್ಮಾನ ಮಾಡ್ತಕ್ಕಂಥ ಪ್ರವೃತ್ತಿ ಅವರಿಗೂ ಗೊತ್ತ ಗೊತ್ತಾಗಬೇಕು. ಆ ಕಾರಣಕ್ಕಾಗಿ ಇವತ್ತು ನಾಲ್ಕು ರೂಮ್ಗಳನ್ನು ಕಟ್ಟಿ ಭಾಳ ವ್ಯವಸ್ಥೆ ಒಳ್ಳೆಯ ರೂಮ್. ಇವತ್ತು ಶಾಂತಾರಾಮ್ ಸಿದ್ಧಿ ಬರಬೇಕಿತ್ತು, ಅನಿವಾರ್ಯ ಕಾರಣದ ಇವತ್ತು ಸಮಯ ಇಲ್ಲ ಅಂತ ಹೇಳಿದಂತೆ. ನನಗೂ ಅದು ಅರ್ಜೆಂಟ್ ಮಾಡಬೇಕಾದ ಅವಶ್ಯಕತೆ ಇರಲಿಲ್ಲ. ಅದು ಇವೆಲ್ಲ ಇವತ್ತು ದಿಲ್ಲಿ ಹೋಗ್ಬೇಕಂತೆ, ಸಂಜೆ ದಿಲ್ಲಿ ಹೋಗ್ಬೇಕು ಸಂಜೆ ಹೇಳಿದ ಕಾರಣಕ್ಕಾಗಿ ನಾನು ಇವತ್ತು ಮಾಡ್ಕೊಡ್ತೇನೆ ಅಂತ ಹೇಳಿದೆ. ಕಾರಣ ಕೋಡ್ ಆಫ್ ಕಂಡಕ್ಟ್ ಒಂಬತ್ತಕ್ಕೂ ಬರ್ಬೋದು, ಹತ್ತಕ್ಕೂ ಬರ್ಬೋದು, ಹನ್ನೊಂದಕ್ಕೂ. ಕೋಡ್ ಆಫ್ ಕಂಡಕ್ಟ್ನ ಸಮೀಪದಲ್ಲಿ ನಾವಿದ್ದೇವೆ. ಕೋಡ್ ಆಫ್ ಕಂಡಕ್ಟ್ ಮಾಡಿ ಉದ್ಘಾಟನೆ ಮಾಡಲಿಕ್ಕಾಗದೆ ಆ ಕಾರಣಕ್ಕಾಗಿ ಇವತ್ತು ಗಡಬಡಿಯಲ್ಲೇ ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮಾಡಿದ್ದೇವೆ. ಮತ್ತೊಂದು ದಿವಸ ಒಳ್ಳೆಯ ಕೆಲಸ ಮಾಡೋಣ.
ಕಳೆದ ಬಾರಿ ಇದೇ ಹೋಮ್ ಸ್ಟೇ ಉದ್ಘಾಟನೆ ದಿನಾಂಕ ನಿಗದಿಯಾಗಿ ಕಾರ್ಯಕ್ರಮ ಆಯೋಜನೆಯಾದರೂ ಕೆಲವು ಕಾರಣಗಳಿಂದ ಉದ್ಘಾಟನೆಯಾಗದೆ ಹಾಗೆ ಮುಂದೂಡಲಾಗಿತ್ತು. ಇದೀಗ ಯಾವುದೇ ಅಡಚಣೆಗಳಾಗದೆ ಹೋಮ್ ಸ್ಟೇ ಪ್ರವಾಸಿಗರ ಆತಿಥ್ಯಕ್ಕೆ ಲೋಕಾರ್ಪಣೆ ಕಂಡಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಕಾಂತ್ ಶೆಟ್ಟಿ, ಜಿಲ್ಲಾ ಪಂಚಾಯತ್ ಪ್ರಭಾರ ಯೋಜನಾಧಿಕಾರಿ ಮಂಜುನಾಥ್ ನಾವಿ, ಸೀತಾರಾಮ್ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಪ್ರೇಮಾ ಜೋಶಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಎನ್ಆರ್ ಹೆಗ್ಡೆ, ನಿಸರ್ಗ ಸ್ಪರ್ಶ ಪ್ರವಾಸೋದ್ಯಮ ಸಂಘದ ಪ್ರತಿನಿಧಿಗಳಾದ ಲಲಿತಾ ಎಂ ಸಿದ್ದಿ, ವೀಣಾ ಎನ್ ಸಿದ್ದಿ, ವಿವಿಧ ಇಲಾಖೆಯ ಅಧಿಕಾರಿಗಳು, ಎನ್ಆರ್ಎಲ್ಎಂ ವಿಭಾಗದ ಪ್ರಮುಖರು, ಇಡಗುಂದಿ ಗ್ರಾಮ ಪಂಚಾಯತ್ದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ರಾಜ್ಯದ ಕುಣಬಿ ಜನಾಂಗವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಆಗ್ರಹಿಸಿ ಜೊಯ್ಡಾದಲ್ಲಿ ಕೈಗೊಂಡ ಉಪವಾಸ ಸತ್ಯಾಗ್ರಹ ಎರಡನೆಯ ದಿನಕ್ಕೆ ಕಾಲಿಟ್ಟಿದ್ದು, ಹಲವು ಸಂಘಟನೆಯವರು ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಜೊಯ್ಡಾದ ಕುಣಬಿ ಭವನದ ಬಳಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದ್ದು, ಗಾಂಗೋಡ ಗ್ರಾಮ ಪಂಚಾಯತ್ ಪ್ರವೀಣ್ ದೇಸಾಯಿ, ಸದಸ್ಯರು, ಮಾಜಿ ಉಪಾಧ್ಯಕ್ಷ ಸುಬ್ರಾಯ್ ಭಟ್ ಬೆಂಬಲ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕುಣಬಿ ಜನಾಂಗ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಬೇಡಿಕೆ ಸೂಕ್ತವಾಗಿದೆ. ಯಾವುದೇ ಹೋರಾಟ ಕೈಗೊಂಡ್ರೂ ಗ್ರಾಮ ಪಂಚಾಯತ್ ಸಂಪೂರ್ಣ ಬೆಂಬಲ ನೀಡಲಿದೆ ಎಂದರು. ಶಾಂತರಾಮ್ ಸಿದ್ದಿ, ಎಂಎಲ್ಸಿ Anantkumar Hegde, ಸಾಮಾಜಿಕ ಹೋರಾಟಗಾರರು ದೂರವಾಣಿಯಲ್ಲಿ ಬೆಂಬಲ ಸೂಚಿಸಿದ್ದಾರೆ. ಮುಸ್ಲಿಂ ಸಮಾಜದಿಂದ ಸಂಪೂರ್ಣವಾಗಿ ಬೆಂಬಲ ನೀಡುವ ಭರವಸೆ ನೀಡಲಾಗಿದೆ. ಮುಂದಿನ ಯಾವುದೇ ಹೋರಾಟಕ್ಕೂ ಬೆಂಬಲ ನೀಡೋದಾಗಿ ಲಿಖಿತವಾಗಿ ಮನವಿ ನೀಡಲಾಗಿದೆ. ಮುಸ್ಲಿಂ ಸಮಾಜದ ಅಧ್ಯಕ್ಷ ರಫೀಕ್ ಖಾಜಿ, ಅಸ್ಲಾಂ, ರಾಜು ಮೇಸ್ತ್ರಿ ಈ ವೇಳೆ ಇದ್ದರು. ಕುಣಬಿಗಳ ಹೋರಾಟಕ್ಕೆ ವ್ಯಾಪಾರ ಸಂಘ ಜೊಯ್ಡಾದಿಂದ ಬೆಂಬಲ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಸುಭಾಷ್ ಗಾವಡ, ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್, ಹಿರಿಯ ಮುಖಂಡರಾದ ಮಾಬಳು ಕುಂಡಲ್ಕರ್, ದತ್ತಾ ಮಿರಾಶಿ, ಸಂದೀಪ್ ಮಿರಾಶಿ, ಸುಭಾಷ್ ವೇಳಿಪ್, ಸುಷ್ಮಾ ಮಿರಾಶಿ, ಸಂದೀಪ್ ಗಾವಡ, ನಾರಾಯಣ್ ವೇಳಿಪ್, ಕಾಂತಾ ಡಿಗಳಂಬ, ತುಕಾರಾಂ ಮಿರಾಶಿ, ದಯಾನಂದ್ ಮಿರಾಶಿ, ಚಂದ್ರಕಾಂತ್ ಅಂಬರ್ಡಾ ಕುಣಬಿ ಮುಖಂಡರು ಇದ್ದರು. Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ, ಹನ್ನೆರಡು ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.